ಸುಮಾರು 100 ಕೋಟಿ ವೆಚ್ಚದಲ್ಲಿ ಸುಮಾರು 90 ಕಿಲೋಮೀಟರ್ ಗುಣಮಟ್ಟದ ಸಿಸಿ ರಸ್ತೆ ನಿರ್ಮಾಣ: ಶಾಸಕ ಸಿಬಿ ಸುರೇಶ್ ಬಾಬು. ಚಿಕ್ಕನಾಯಕನಹಳ್ಳಿ 15 ತಾಲೂಕಿನಲ್ಲಿ ವಿವಿಧ ಭಾಗಗಳಲ್ಲಿ ಗಣಿಬಾಧಿತ ಪ್ರದೇಶ ಅಭಿವೃದ್ಧಿ ಯೋಜನೆಯ ಅಡಿ 100 ಕೋಟಿ ವೆಚ್ಚದಲ್ಲಿ ಸುಮಾರು 90 ಕಿಲೋಮೀಟರ್ ಸಿಸಿ ರಸ್ತೆಯನ್ನ ನಿರ್ಮಿಸಲಾಗುವುದು. ಇದರ ಉಪಯೋಗವನ್ನ ಈ ಭಾಗದ ಜನರು ಪಡೆಯಬಹುದಾಗಿದ್ದು, ಕಾಮಗಾರಿಗಳು ನಡೆಯುವಾಗ ಸ್ಥಳೀಯರು ಗಮನ ಹರಿಸಿ ಉತ್ತಮವಾದ ರಸ್ತೆಯನ್ನ ಮಾಡಲು ಸಹಕಾರ ನೀಡಿ ಎಂದು ಶಾಸಕ ಸಿಬಿ ಸುರೇಶ್ ಬಾಬು ತಿಳಿಸಿದರು. ತಾಲೂಕಿನಲ್ಲಿ ವಿವಿಧ ಕಡೆಗಳಲ್ಲಿ ಸಿಸಿ ರಸ್ತೆಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಇಂದು ಮುಂದಿನ ಸುಮಾರು 30ರಿಂದ 40 ವರ್ಷಗಳು ಬಾಳಿಕೆ ಬರುವಂತಹ ಗುಣಮಟ್ಟದ ಸಿಸಿ ರಸ್ತೆಗಳನ್ನು ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗಿದೆ. ರಸ್ತೆ ಕಾಮಗಾರಿ ನಡೆಯುವಾಗ ನಾಗರಿಕರು ಸ್ವಲ್ಪ ಅಗಲೀಕರಣಕ್ಕೆ ಸಹಕಾರವನ್ನ ನೀಡಬೇಕು. ಯಾವುದೇ ಅಹಿತಕರ ಘಟನೆ ಅವಕಾಶವನ್ನ ಮಾಡಿಕೊಡಬೇಡಿ ಎಂದು ಅವರು ಈ ಹಿಂದೆ ಹಲವಾರು ವರ್ಷಗಳಿಂದ ನೆನೆಗುತ್ತಿಗೆ ಬಿದ್ದಿದ್ದಂತಹ ಈ ಯೋಜನೆಯ ಬಗ್ಗೆ 2012ರಲ್ಲೇ ಈ ಅಭಿವೃದ್ಧಿ ಕೆಲಸಗಳಿಗೆ ನಾನು ಅಂದಿನ ಜಿಲ್ಲಾಧಿಕಾರಿ ರಾಜು ಅವರೊಂದಿಗೆ ಚರ್ಚಿಸಿ 3,000 ಕೋಟಿ ಹಣಕ್ಕೆ ಯೋಜನೆಯನ್ನ ಮಾಡಿದ್ದು, ಅದರಂತೆ ಕೆಬಿ ಕ್ರಾಸ್ನಲ್ಲಿ 100 ಕೋಟಿಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಿದರೆ ಎರಡು ರಸ್ತೆಗಳಿಗೆ ಅನುಕೂಲವಾಗುತ್ತದೆ ಎಂಬ ದೃಷ್ಟಿಯಿಂದ ಮಾಡಿದ್ದು, ಇದಕ್ಕೆಲ್ಲ ಸರ್ವೋಚ್ಚ ನ್ಯಾಯಾಲಯ ಕಡಿವಾಣ ಹಾಕಿ ಈಗ 1200 ಕೋಟಿ ನಮ್ಮ ತಾಲೂಕಿಗೆ ಬಿಡುಗಡೆಯನ್ನ ಮಾಡಿದೆ. ಅದರಲ್ಲಿ ಸುಮಾರು 400 ಕೋಟಿ ರಸ್ತೆಗೆ ಬಿಡುಗಡೆ ಮಾಡಿದ್ದು, ಇನ್ನುಳಿದಂತೆ ಎಲ್ಲ ಇಲಾಖೆಗಳಿಗೆ ಹಂಚಿಕೆಯನ್ನ ಮಾಡಿದ್ದು, ಇದರಿಂದ ನಮ್ಮ ಭಾಗಕ್ಕೆ ಅನುಕೂಲವಾಗಲಿದೆ ಎಂದು ಅವರು, ಇದು ನಮ್ಮ ಕೆಲಸದ ಜೊತೆಗೆ ನಿಮ್ಮ ಕೆಲಸ, ನಿಮ್ಮ ಜವಾಬ್ದಾರಿಯಿಂದ ನೀವೇ ಮಾಡಿಸಿಕೊಳ್ಳಿ ಎಂದರು. ಸೊಂಡೇನಹಳ್ಳಿ ಗೊಲ್ಲರಹಟ್ಟಿಯಿಂದ ಬಾಣದೇವರ ಹಟ್ಟಿಯವರೆಗೆ 8.25 ಕೋಟಿ ವೆಚ್ಚದಲ್ಲಿ ಸಿಸಿ ರಸ್ತೆ, ಗೋಡೆಕೆರೆ ಗೇಟ್ನಿಂದ ಗೋಡೆಕೆರೆ ಮಾರ್ಗವಾಗಿ ಬೈರಲಿಂಗನಹಳ್ಳಿವರೆಗೆ 17.31 ಕೋಟಿ ವೆಚ್ಚದಲ್ಲಿ ಸಿಸಿ ರಸ್ತೆ, ರಂಗನಾಥಪುರದಿಂದ ಮೈನಿಂಗ್ ಏರಿಯಾದವರೆಗೆ 12.27 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುವುದು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ 24x7. ಇದು ಸತ್ಯದ ಧ್ವನಿ.
ಕೋಟಿ ರೂಪಾಯಿನಲ್ಲಿ 91 ಕಿಲೋಮೀಟ್ರು ರಸ್ತೆಯನ್ನು ಇವತ್ತು ಎಲ್ಲ ಪೂಜೆ ಮಾಡಿದ್ದೀವಿ. ಇನ್ನೂ ಇವತ್ತು 117 ಕೋಟಿದು ಆಗಬೇಕಿತ್ತು. ಅಲ್ಲೇನೋ ಕಂತ್ಕೆರೆದೆ ನಾಳೆ ಚುನಾವಣೆ ಇರೋದ್ರಿಂದ ಅವೆರಡು ಕೆಲಸ ಇವತ್ತು ಪೂಜೆ ಮಾಡೋಕ್ಕಾಗಿಲ್ಲ, ಇನ್ನೊಂದು ದಿವಸ ಮಾಡ್ತೇವೆ. ಅದಾದಮೇಲೆ ಮತ್ತೆ ಇನ್ನೊಂದು ಪ್ಯಾಕೇಜ್ ಇದೆ. ಇನ್ನೊಂದು ಪ್ಯಾಕೇಜಲ್ಲಿ ಮತ್ತೆ 100 ಚಿಲ್ಲರೆ 187 ಕೋಟಿದು ಮತ್ತೆ ಇನ್ನೊಂದು PWDದು ಬರ್ತದೆ. ಇವತ್ತು ನಿಮ್ಮದು ಏನು ಕಂತ್ಕೆರೆ ಏನು ಸಾಲ್ಕಟ್ಟೆ ಕ್ರಾಸಿಂದ ಹಿಡಿದು ಕಣಿವೆ ಕ್ರಾಸ್ವರೆಗೂ ಕೂಡ ಸುಮಾರು 33 ಕೋಟಿ 72 ಲಕ್ಷದಲ್ಲಿ ಸುಮಾರು 11 ಕಿಲೋಮೀಟರ್ ರಸ್ತೆನ ಇಲ್ಲಿ ಮಾಡೋವಂಥ ಕೆಲಸ ಇವತ್ತು ನಾವೆಲ್ಲರೂ ಕೂಡ ತಮ್ಮ ಸಮಕ್ಷಮದಲ್ಲಿ ಪ್ರಾರಂಭ ಕಾರ್ಯವನ್ನು ಮಾಡಿದ್ದೇವೆ. ಇದನ್ನು ನಾವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಜಾಗವನ್ನು ವಿಸ್ತಾರವಾಗಿ ಬಿಟ್ಕೊಟ್ರೆ ಖಂಡಿತ ನಿಮಗೆ ವಿಶಾಲವಾದಂಥ ರಸ್ತೆ ಆಗ್ತದೆ. ಇದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ಆಗಿರೋದ್ರಿಂದ ಇಲ್ಲಿ ಲೈಟು ಎಲ್ಲ ಕೂಡ ನೀವೇನೇನು ಕೇಳಿದ್ರಿ ಖಂಡಿತ ಅದು ಬೇರೆ ಇದರಲ್ಲೇ ಯೋಜನೆಯಲ್ಲಿ ಆಗುತ್ತಾ ಇಲ್ಲ ಬೇರೆದ್ರಲ್ಲಿ ಮಾಡೋದಕ್ಕೆ ಪ್ರಾವಿಷನ್ ಮಾಡಿ ಅದು ಮಾಡೋ ಸಂದರ್ಭದಲ್ಲೇ ಮಾಡಿಸೋಂಥ ಕೆಲಸ ಮಾಡ್ತೇವೆ.
ಮಾಡ್ಕೊಂಡು ಹೋಗೋಣ. ಯಾಕೆ ನಾಳೆ ಮಾಡೋಕ್ಕಲ್ಲ.
ಇವತ್ತು ಈ ರಸ್ತೆ ಸುಮಾರು 30ರಿಂದ 40 ವರ್ಷ ಬಾಳಿಕೆ ಬರುವಂಥ ರಸ್ತೆ ಆಗುತ್ತೆ. 8 ಇಂಚಿನ ರಸ್ತೆ ಇದಾಗೋದ್ರಿಂದ ಡಬಲ್ ರೋಡು 7 ಮೀಟ್ರ್ ಅಗಲ ಇರುತ್ತೆ. ಆದ್ದರಿಂದ ಈ ರಸ್ತೆನ ಒಳ್ಳೆ ರೀತಿಯಲ್ಲಿ ನಾವೆಲ್ಲ ಮಾಡಿಸ್ಕೊಂಡು ಅದು ಕ್ಯೂರಿಂಗ್ ಮಾಡಿಕೊಂಡು ಹಲವಾರು ವರ್ಷ ಬಾಳಿಕೆ ಬರೋ ರೀತಿಯಲ್ಲಿ ಇಲ್ಲಿ ಸಂಚಾರ ಮಾಡೋರ್ಗೆ ಯಾವುದೇ ಕೂಡ ಒಂದು ಸಣ್ಣ ಅಹಿತಕರ ಘಟನೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗೋಣ. ಜೊತೆಯಲ್ಲಿ ಏನಾದರೂ ಕೂಡ ಪಂಚಾಯತಿ ಪೈಪ್ಲೈನ್ಸ್ ಇರ್ಬೋದು, ಯಾವ್ದಾದ್ರು ರೈತರು ಅವ್ರ ಪೈಪ್ಲೈನ್ಗಳನ್ನ ಅಗಿಯೋದಿದ್ರೆ ಮೊದಲೇ ಅವರೆಲ್ಲ ಕೂಡ ಒಳಗೆ ಒಂದು ಪೈಪ್ ಹಾಕ್ಕೊಳ್ಳೋಂಥದ್ದು, ಊರ ಮುಂದೆ ಒಂದು ಪೈಪ್ ಹಾಕ್ಕೊಡೋಂಥ ಕೆಲಸನೂ ಕೂಡ ಅವ್ರು ಮಾಡಿಕೊಡ್ತಾರೆ. ಅದ್ರ ಮುಖಾಂತರ ನೀವು ಪೈಪ್ಗಳನ್ನ ಹಾಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ ಬಿಟ್ಟರೆ ಮತ್ತೆ ಯಾರು ರಸ್ತೆನ ಅಡ್ಡ ಅಗಿಲಿಕ್ಕೆ ಯಾರೂ ಕೂಡ ಹೋಗ್ಬಾರ್ದು ಅಂತಕ್ಕಂಥದ್ದನ್ನ ವಿನಂತಿಯನ್ನು ಮಾಡಿಕೊಂಡು ಇವತ್ತು ಸುಮಾರು ಇಷ್ಟು ಕೆಲಸಗಳು ಮೈನಿಂಗಿಂದ ಹಿಂದೆ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥದ್ದು ಇದು. ಹಿಂದೆ 2012ನೇ ಇಸ್ವಿನಲ್ಲಿ ನಾವೆಲ್ಲರೂ ಕೂಡ ರಾಜು ಅಂತ ಒಬ್ಬರು DC ಇದ್ದರು, ನಾನು ಅವರೆಲ್ಲ ಕೂತ್ಕೊಂಡು ಸುಮಾರು 3,000 ಕೋಟಿಗೆ ಇದನ್ನು ಯೋಜನೆಯನ್ನು ಮಾಡಿದ್ವಿ. KB ಕ್ರಾಸಲ್ಲಿ ಒಂದು 100 ಕೋಟಿನಲ್ಲಿ ಒಂದು ಆಸ್ಪತ್ರೆ, ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲೇ ಮಾಡಿದ್ರೆ ನಮ್ಮ ಭಾಗದವ್ರು ಎರಡೂ ರಸ್ತೆ ಕೂಡ್ತದಲ್ಲಿ, ಮೈಸೂರಿಂದ ದಾವಣಗೆರೆವರೆಗೂ ಮತ್ತು ಶಿವಮೊಗ್ಗದಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥದ್ದು ಸೆಂಟ್ರ್ ಆಗೋದ್ರಿಂದ ಅಲ್ಲಿ ಒಂದು ನಾವು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಕಿದ್ವಾಯಿ, ನಿಮ್ಯಾನ್ಸು ಮತ್ತು ವಿಕ್ಟೋರಿಯಾ ಈ ಥರದೊಂದು ಆಸ್ಪತ್ರೆ ಮಾಡಿದ್ರೆ ಖಂಡಿತ ಜನಗಳಿಗೆ ಅನುಕೂಲ ಆಗುತ್ತೆ. ಅಷ್ಟು ದೂರ ಪ್ರಯಾಣ ಮಾಡೋಷ್ಟರಲ್ಲಿ ಎಷ್ಟೋ ಜನ ಜೀವವನ್ನು ಕಳ್ಕೊಂಡಿರ್ತಕ್ಕಂಥದ್ದು ನಾವು ನೋಡಿದಾಗ ಅದೆಲ್ಲದನ್ನು ಮಾಡಿದ್ವಿ. ಅದರಲ್ಲಿ ಕಡಿವಾಣ ಹಾಕಿ ಈಗ ಸುಪ್ರೀಂ ಕೋರ್ಟ್ ಇದೆ ಮಧ್ಯಸ್ಥಿಕೆಯನ್ನು ವಹಿಸ್ಕೊಂಡು ಇವತ್ತು ಇಷ್ಟು ನಮಗೆ ನಮ್ಮ ತಾಲೂಕಿಗೆ ಸುಮಾರು 1,200 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ 400 ಕೋಟಿಗಿಂತ ಹೆಚ್ಚು ಬರೀ ರಸ್ತೆಗೆ ಇದೆ. ವಿವಿಧ ಇಲಾಖೆಗಳಿಗೆ ಬೇರೆ ಬೇರೆ ಫಾರೆಸ್ಟ್ ಇಲಾಖೆಗಿರ್ಬೋದು, ಅಗ್ರಿಕಲ್ಚರ್ಗೆ ಎಲ್ಲದಕ್ಕೂ ಕೂಡ ಅನುದಾನನ ಒದಗಿಸ್ಕೊಟ್ಟಿದೆ. ಖಂಡಿತ ಇದೆಲ್ಲದರಿಂದ ನಮ್ಮ ಭಾಗಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ತುಂಬ ಮನಸ್ಸಿಂದ ಇವತ್ತು ಪ್ರಾರಂಭೋತ್ಸವವನ್ನು ಮಾಡಿದ್ದೇವೆ. ಇದು ಸುಸೂತ್ರವಾಗಿ ನೆರವೇರಲಿ, ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಗೆ ಅನುಕೂಲ ಆಗೋಂಥ ರಸ್ತೆ ನೀವೆಲ್ಲರೂ ಕೂಡ ಮಾಡಿಸ್ಕೊಳ್ಳಿ ಅಂತ ನಿಮ್ಮದೇ ಜವಾಬ್ದಾರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ.